ನಿನ್ನ ನಡ್ತೀನ.
ಇದು ಚಲೋದಲ್ಲ, ಇದು ಚಲೋದಲ್ಲ ತೆಗೆ ನಿನ್ನ ನಟಾರ.
ಚಲೋದಲ್ಲ, ಇದು ಚಲೋದಲ್ಲ ತಗಿ ನಿನ್ನ ನಡ್ತೀನ.
ಇದು ಚಲೋದಲ್ಲ, ಇದು ಚಲೋದಲ್ಲ ತೆಗೆ ನಿನ್ನ ನಟಾರ.
ಪಟಿಂಗ್ತಾನ ಮಾಡುದು ಕೆಟ್ಟ ರೀತಿ ಅವಗುಣ ಸೇರೇತಿ. ಪಟಿಂಗ್ತಾನ ಮಾಡುದು ಕೆಟ್ಟ ರೀತಿ ಅವಗುಣ ಸೇರೇತಿ. ಜನದಾಗ ಜನದಾಗ ಆದಿಯೋ ನೀನು ಅಪಮಾನ.
ಜನದಾಗ ಜನದಾಗ ಆದಿಯೋ ನೀನು ಅಪಮಾನ.
ಜನದಾಗ ಜನದಾಗ ಆದಿಯೋ ನೀನು ಅಪಮಾನ.
ಜನದಾಗ ಜನದಾಗ ಆದಿಯೋ ನೀನು
ಅಪಮಾನ. ಗಂಡ ಮೆಟ್ಟ ಗದಗಿನ ಶಾಪೂರ ಬಸವಣ್ಣ ದೇವರ. ಗಂಡ ಮೆಟ್ಟ ಗದಗಿನ ಶಾಪೂರ ಬಸವಣ್ಣ ದೇವರ. ಆತಗೋಗಿ ಆತಗೋಗಿ ಮಾಡುವೆ ನಮಸ್ಕಾರ.
ಅತಗೋಗಿ ಅತಗೋಗಿ ಮಾಡುವೆ ನಾನು ನಮಸ್ಕಾರ.
ಆತಗೋಗಿ ಆತಗೋಗಿ ಮಾಡುವೆ ನಮಸ್ಕಾರನ.
ಅತಗೋಗಿ ಅತಗೋಗಿ ಮಾಡುವೆ ನಾನು ನಮಸ್ಕಾರ.
ಅಲ್ಲೋ ಮಿತ್ರ, ನಾ ಏನ್ ಮಾತು ತಿಳಿ ಬಂತಲ್ಲ ನಿಂಗ?
ಗೆಳೆಯ, ನೀ ಹೇಳಿ ಮಾತೇನು ತಿಳಿ ಬಂದಿಲ್ಲ, ಅದೇನೋ ಚಂದ ಒಂದೊಂದು ಹೇಳು.
ಅಲ್ಲೋ ಮಿತ್ರ, ನಿನಗೆ ನೋಡೋ ಅವಗುಣ ಸೇರೈತಿ, ನನಗೆ ನೋಡೋ ಪಟ್ಟಿಗ್ತನ ಮಾಡಂತಿ.
ಹಾ.
ಈ ಜನದಾಗ ಬಂದ ಅವಗೇಡಿ ಆಗಿ ಹೋಗಿದ್ ಮಿತ್ರ, ಇದನ್ನೆಲ್ಲ ಬಿಟ್ಟ ಸುಮ್ಮನೆ ಮದಿ ಅಂತ ಕೂಡ ಬಾಳೆ ಮಾಡೋ ಮಿತ್ರ.
ಗೆಳೆಯ, ಹಿಂಗಂದ್ಯಲ್ಲ, ಮುಂದೆ ಹೇಳ್ದನ್ ಕೇಳ.
ಅದನ್ನ ಹೇಳೋದು ನಾವು ಮಿತ್ರ.
ಆ ಬಾಳೆ ಹೇಳುವೆ ಕೇಳ ಸುಗಜಾನ ಉಳಿವದಿಲ್ಲ ಪ್ರಾಣ. ಬಾಳೆ ಹೇಳುವೆ ಕೇಳ ಸುಗಜಾನ ಉಳಿವದಿಲ್ಲ ಪ್ರಾಣ. ಜಲ್ದಿ ಹೋಗಿ ಜಲ್ದಿ ಹೋಗಿ ಕರ್ಕೊಂಡ ಬಾರೋ ಗಂಗಾನ.
ಜಲ್ದಿ ಹೋಗಿ ಜಲ್ದಿ ಹೋಗಿ ಕರ್ಕೊಂಡ ಬಾರೋ ಗಂಗಾನ.
ಜಲ್ದಿ ಜಲ್ದಿ ಹೋಗಿ ಜಲ್ದಿ ಹೋಗಿ ಕರ್ಕೊಂಡ ಬಾರೋ ಗಂಗಾನ.
ಜಲ್ದಿ ಹೋಗಿ ಜಲ್ದಿ ಹೋಗಿ ಕರ್ಕೊಂಡ ಬಾರೋ ಗಂಗಾನ.
ನಡುವಿನಲ್ಲಿ ಇಟ್ಟಲ ವಡ್ಡಾನ ಬರ್ರಡಾಗಿನ. ನಡುವಿನಲ್ಲಿ ಇಟ್ಟಲ ವಡ್ಡಾನ ಬರ್ರಡಾಗಿನ. ಕಾಲು ಸಪ್ಪಳ ಕಾಲು ಸಪ್ಪಳ ಪೈ ಜನ ಜನ ಜನ. ಕಾಲು ಕಾಲು ಸಪ್ಪಳ ಪೈ ಜನ ಜನ ಜನ.
ಕಾಸಬಳ ಜನ.
ಕಾಲು ಸಪ್ಪಳ ಕಾಲು ಸಪ್ಪಳ ಪೈ ಜನ ಜನ ಜನ. ಕಾಲು ಕಾಲು
ಕಾಸಬಳ ಕಾಸಬಳ ಜನ ಜನ ಜನ.
ಹೋಗಿ ಸಾಸ ಮಾಡೋ ಬಾಳನ್ನ ಆಕಿಯ ಮನಸ. ಹೋಗಿ ಸಾಸ ಮಾಡೋ ಬಾಳನ್ನ ಆಕಿಯ ಮನಸ. ಅಕ್ಕಿ ಬಾರ್ದಿದ್ರ ಅಕ್ಕಿ ಬಾರ್ದಿದ್ರ ಹೋಗ್ತತೋ ಪ್ರಾಣನ. ಅಕ್ಕಿ ಬಾರ್ದಿದ್ರ
ಅಕ್ಕಿ ಬಾರ್ದಿದ್ರ ಅಕ್ಕಿ ಬಾರ್ದಿದ್ರ ಹೋಗ್ತೋ ಪ್ರಾಣಾರ.
ಅಕ್ಕಿ ಬಾರ್ದಿದ್ರ ಅಕ್ಕಿ ಬಾರ್ದಿದ್ರ ಹೋಗ್ತತೋ ಪ್ರಾಣನ.
ಅಕ್ಕಿ ಬಾರ್ದಿದ್ರ ಅಕ್ಕಿ ಬಾರ್ದಿದ್ರ ಹೋಗ್ತೋ ಪ್ರಾಣಾರ.
ಗಂಡ ಮೆಟ್ಟ ಗದಗಿನ ಶಾಪೂರ ಬಸವಣ್ಣ ದೇವರ. ಗಂಡ ಮೆಟ್ಟ ಗದಗಿನ ಶಾಪೂರ ಬಸವಣ್ಣ ದೇವರ. ಆತಗ್ ಹೋಗಿ ಆತಗ್ ಹೋಗಿ ಮಾಡುವೆ ನಮಸ್ಕಾರನ. ಆತಗ್ ಹೋಗಿ
ಅತಗೋಗಿ ಅತಗೋಗಿ ಮಾಡುವೆ ನಾನು ನಮಸ್ಕಾರ.
ಆತಗ್ ಹೋಗಿ ಆತಗ್ ಹೋಗಿ ಮಾಡುವೆ ನಮಸ್ಕಾರನ.
ಅತಗೋಗಿ ಅತಗೋಗಿ ಮಾಡುವೆ ನಾನು
ಗೆಳೆಯ, ನಾ ಹೇಳಿ ಮಾತು ತಿಳಿ ಬಂತಲ್ಲ ನಿಂಗ?
ಅಲ್ಲೋ ಮಿತ್ರ, ನೀ ಹೇಳಿದ ಮಾತೇನು ತಿಳಿ ಬಂದಿಲ್ಲ, ಚಂದಾಗಿ ಹೊಡೆದಳು ಮಿತ್ರ.
ಗೆಳೆಯ, ನಡುವಿನ ನೋಡ್ರ ವಡ್ಯಾನ ಇಟ್ಟಾಳ, ಕೊರಲ ನೋಡ್ರ ಬರಡು ಬಾಗಿನ ಹಾಕ್ಯಾಳ, ಕಾಲಾಗ ನೋಡ್ರ ಪೈಜಾನ ತೊಟ್ಟಾಳ.
ಹಾ. ಹಾ. ಹಾ.
ಗೆಳೆಯ, ನೀ ಹೆಂಗಾರ ಸಾಹಸ ಮಾಡ ಆಕಿನ ಕರ್ಕೊಂಬಂದ್ರ ನನ್ನ ಜೀವ ಉಳಿದದ್ ಗೆಳೆಯ, ಇಲ್ಲ ಅಂತಂದ್ರ ನನ್ನ ಜೀವ ಉಳಿ ನೋಡಿ ಗೆಳೆಯ.
ಹಾ. ಗೆಳೆಯ ಹಿಂಗಂತಿಲ್ಲ, ಹೇಳ್ತಾನೆ ಕೇಳ ಮಿತ್ರ.
ಗೆಳೆಯ, ಅದೇನು ಚಂದ ಹೇಳು.
ಆ ಅವರ ಮನೆಗೆ ಕಳಸ್ತೀಯೋ ನನ್ನ ಗುರತ ನಮಗೇನ, ಅವರ ಮನೆಗೆ ಕಳಸ್ತೀಯೋ ನನ್ನ ಗುರತ ನಮಗೇನ, ಯಾರ ಮನೆಗಂತ ಯಾರ ಮನೆಗಂತ ಹೋಗ್ಯಪ್ಪ ನಾನಾರ,
ಯಾರ್ ಮನಿಗಂತ ಯಾರ್ ಮನಿಗಂತ ಓಲಪ್ಪ ನಾನಾರ,
ಯಾರ ಮನೆಗಂತ ಯಾರ ಮನೆಗಂತ ಹೋಗ್ಯಪ್ಪ ನಾನಾರ.
ಯಾರ್ ಮನಿಗಂತ ಯಾರ್ ಮನಿಗಂತ ಓಲಪ್ಪ ನಾನಾರ.
ಅವರಿರುವ ಠಿಕಾಣಿಯ ಬಲ್ಲಿ ತೋರಿಸೋ ಅವರೋನಿ, ಅವರಿರುವ ಠಿಕಾಣಿಯ ಬಲ್ಲಿ ತೋರಿಸೋ ಅವರೋನಿ, ಕೇಳಿಕೊಂತ ನೋಡಿಕೊಂತ ಹೋಗ್ತೇನೋ ಅವರ ಮನೆಗಾರ, ಕೇಳಿಕೊಂತ
ಕೇಳಿಕೊಂತ ನೋಡಿಕೊಂತ ಹೋಗ್ತನೋ ಅವರ ಮನಿಗಾರ,
ನೋಡಿಕೊಂತ ನೋಡಿಕೊಂತ ಹೋಗ್ತೇನೋ ಅವರ ಮನೆಗಾರ.
ಕೇಳಿಕೊಂತ ನೋಡಿಕೊಂತ ಹೋಗ್ತನೋ ಅವರ ಮನಿಗಾರ.
ಇಬ್ಬರ ಕೂಡಿ ಹೋಗುಣು ಪ್ಯಾಟ್ಯಾಗ ವಿಚಾರ ಮಾಡು ನೀಗ, ಇಬ್ಬರ ಕೂಡಿ ಹೋಗುಣು ಪ್ಯಾಟ್ಯಾಗ ವಿಚಾರ ಮಾಡು ನೀಗ, ಅದಕ್ಕನುಮಾನ ಅದಕ್ಕನುಮಾನ ಮಾಡುವುದು ಬ್ಯಾಡಿನ್ನ, ಅದಕ್ಕನುಮಾನ
ಅವಳ ತನು ಮನ ಅವಳ ತನು ಮನ ಮಾಡುದು ಬ್ಯಾಡಿ,
ಅದಕ್ಕನುಮಾನ ಅದಕ್ಕನುಮಾನ ಮಾಡುವುದು ಬ್ಯಾಡಿನ್ನ,
ಅವಳ ತನು ಮನ ಅವಳ ತನು ಮನ ಮಾಡುದು ಬ್ಯಾಡಿನ.
ಅಲ್ಲೋ ಮಿತ್ರ, ನಾಯಿ ಮಾತು ತಿಳಿ ಬಂತಲ್ಲ ನಿಂಗ?
ಗೆಳೆಯ, ನೀ ಹೇಳಿ ಮಾತೇನು ತಿಳಿ ಬಂದಿಲ್ಲ, ಅದೇನೋ ಚಂದ ಒಂದೊಂದು ಹೇಳುವಂತ ನಾವು.
ಅಲ್ಲೋ ಗೆಳೆಯ, ನೀ ಎಲ್ಲ ಹೋಗಂತಿ, ಅವ್ರ ಓಣಿ ನೋಡ್ಲ, ಅವ್ರ ಸೀಮಿ ನೋಡ್ಲ, ಆಕಿರುವಂತ ಪಕ್ಕಾ ಟಿಕ್ಕನ್ ಏದ್ರ ಹೋಗಿ ಕೇಳ್ಕೊಂಬರ್ತಾನ ನೋಡು ಮಿತ್ರ.
ಹಾ ಹಾ ಹಾ. ಗೆಳೆಯ, ಹೆಂಗಂದ್ಯಲ್ಲ, ಹೇಳ್ದನ್ ಕೇಳ.
ಅದೇನು ಹೇಳಂದಾಗ ಮಿತ್ರ.
ಆ ಆ ಬಾರೋ ನನ್ನ ಜೀವದ ಗೆಳೆಯ, ಬಾಳ ಹಿಡಿಯೋ ಗುರತ, ಗಂಗಾನ ಮನಿ ಪ್ಯಾಟಿ ಕುಟಿಗೆ ಸರತ, ಗಂಗಾನ ಮನಿ
ಆ ಮನಿ ಪ್ಯಾಟಿ ಕುಟಿಗೆ ಸರತ,
ಗಂಗಾನ ಮನಿ ಪ್ಯಾಟಿ ಕುಟಿಗೆ ಸರತ, ಗಂಗಾನ ಮನಿ
ಗಂಗಾನ್ ಮನಿ ಪ್ಯಾಟಿ ಕುಟಿಗೆ ಸರತ.
ಚದರಂಗ್ ಚೌಡಿ ಗೊಂಬಿ ಗುಡಿ ಗಿಣಬಲಗಟ್ಟಿಗೆ ಸರತ, ಜೀವದ ಗೆಳೆಯ ಬಾಳೆ ಹಿಡಿಯೋ ಗುರತ, ಜೀವದ ಗೆಳೆಯ
ಅದ ಗೆಳೆಯ ಬಾಳ ಹಿಡಿಯೋ ಗುರತ,
ಜೀವದ ಗೆಳೆಯ ಬಾಳೆ ಹಿಡಿಯೋ ಗುರತ, ಜೀವ
ಅದ ಗೆಳೆಯ ಬಾಳ ಹಿಡಿಯೋ ಗುರತ,
ಹೊರಗ ನಿತ್ತ ಸಿಳ್ಳ ಹೊಡೆಯೋ ಬರ್ತಾಳೋ ನಕ್ಕೋತ, ಜೀವದ ಗೆಳೆಯ ಹೇಳೋ ಮನದಾನ ಮಾತಾ, ಜೀವದ ಗೆಳೆಯ
ಅದ ಗೆಳೆಯ ಬಾಳ ಹಿಡಿಯೋ ಗುರುತ.
ಜೀವದ ಗೆಳೆಯ ಹೇಳೋ ಮನದಾನ ಮಾತಾ ಜೀವದ ಗೆಳೆಯ, ಹಾ
ಗೆಳೆಯ ಹೇಳೋ ಮನದಾನ ಮಾತ,
ಜೀವದ ಗೆಳೆಯ ಹೇಳೋ ಮನದಾನ ಮಾತಾ ಜೀವದ.
ಗೆಳೆಯ ಹೇಳೋ ಮನದಾನ ಮಾತ.
ಆ
ಗೆಳೆಯ, ನಾ ಹೇಳಿ ಮಾತು ತಿಳಿ ಬಂತಲ್ಲ ನಿಂಗ?
ಹಲೋ ಮಿತ್ರ, ನೀ ಏನ್ ಮಾತು ಏನು ತಿಳಿದು ಬಂದಿಲ್ಲ, ಚಂದ ಹಂಗೆ ಹೊಡೆದಳು ಮಿತ್ರ.
ಗೆಳೆಯ, ನೆಟ್ಟಗ ಹೋಗ್ಬೇಕ, ಬಲಕ್ ಹೊಳಬೇಕ.
ಹಾ. ಹಾ.
ಅಲ್ಲಿ ಗಚ್ಚದ ಗಟ್ಟಿ ಬೇನ್ ಮರ ಐತೆ.
ಹಾ.
ಗೆಳೆಯ, ಅಲ್ಲಿ ಹೋಗಿ ನಿಂತು ಸೀಳು ಹೊಡೆದ್ರ ಗಂಗಾ ಹೆಂಗ್ ಬರ್ತಾ ಬರ್ತೈತಿ?
ಹಾ. ಹೆಂಗ ಬರ್ತಾಳು ಮಿತ್ರ?
ಅಗದಿ ಕುಲು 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 ನಕ್ಕೊಂತ ಬರ್ತಾಳ ಗೆಳೆಯ.
ಹಾ.
ನಕ್ಕೊಂತ ಬಂದಾಗ ನಂದ ಬೆಳೆ ಬೇಸೆ ಬೆಳೆ ಬೇಸೆ ಹೇಳ ಅಕ್ಕಿನ ಹೆಂಗಾರ ಮಾಡ ವಶ ಮಾಡ್ಕೊಂಡ್ ಬರೋಕ್ ನೋಡಿ ಗೆಳೆಯ.
ಅಲ್ಲೋ ಮಿತ್ರ, ನಿನ್ನೆ ಬೆಳೆ ಬೆಳೆ ಸೆಳೆ ಯಾಕಂದ್ರ ಆಕಿನ ಬರ್ಲ ಅಂತಾರೆ ನಮ್ಮ ಮಿತ್ರ.
ಗೆಳೆಯ, ನೀ ಏನ್ ಮಾಡ್ತ ಗೊತ್ತಿಲ್ಲ, ಹೆಂಗಾರ ಮಾಡ ಅಕ್ಕಿನ ವಶ ಮಾಡ್ಕೊಂಬಾ.
ಆತೋ ಮಿತ್ರ, ಹೋಗಿ ಬರ್ತಾನೆ ಮಿತ್ರ.
ಗೆಳೆಯ, ಲಘು ಮಾಡಿ ಹೋಗಿ ಬಾ.
ಆಟ ಅವಸರದ ನೀನ ಹೋಗು.
ಗೆಳೆಯ, ನನ್ನಿಂದ ಆಗಲ್ಲ, ನಿನ್ನಿಂದಲ ಆಗ್ಬೇಕು ಕೆಲಸದ.
ಆಯ್ತು ಮಿತ್ರ.
ಆ ಆ ತಂಗಿ ಗಂಗವು ಏನ್ ಮಾಡ್ತಿ ಮನಿಯಾಗ? ಆ ತಂಗಿ ಗಂಗವು ಏನ್ ಮಾಡ್ತಿ ಮನಿಯಾಗ? ತಂಗಿ ಗಂಗವು ಏನ್ ಮಾಡ್ತಿ ಮನಿಯಾಗ? ಬಾಗಲ ಬಿಟ್ಟ ಬಾರವ ನೀ ಹೊರಗ,
ಬಾಗಿಲು ಬೆಟ್ಟ ಬಾರವಾಣಿ ವರಗ,
ಬಾಗಲ ಬಿಟ್ಟ ಬಾರವ ನೀ ಹೊರಗ.
ಬಾಗಿಲು ಬೆಟ್ಟ ಬಾರವಾಣಿ ವರಗ.
ಹೇ ನಿಮ್ಮ ಅಣ್ಣ ಬಾಳಣ್ಣ ಬಂದಿದೇನ, ನಿಮ್ಮ ಅಣ್ಣ ಬಾಳಣ್ಣ ಬಂದಿದೇನ, ಕೆಲಸತಿ ಬಾರವ ನೀ ಹೊರಗ,
ಕಳಸತಿ ಬಾರವಾಣಿ ವರಗ,
ಕೆಲಸತಿ ಬಾರವ ನೀ ಹೊರಗ.
ಕಳಸತಿ ಬಾರವಾಣಿ ವರಗ.
ಹಾ.
ಏನು ತಂಗಿ, ಏನ್ ಮಾಡ್ತಿದ್ದಿ ಮನೆ ಒಳಗೆ? ಈ ಕಡೆ ಬರುವಂತಳಗು.
ಅಣ್ಣ ಹೇಳ್ತೀನಿ ಕೇಳ್ರಿ. ಆ ಯಾರಪ್ಪ ಎನ್ನ ನೀನ ಇಲ್ಲಿ ತನ ಬಂದ ಕರುಣವೇನ, ಇಲ್ಲಿ ತನ ಬಂದ ಕರುಣವೇನ, ಗುರುತ ನಮಗೇನ, ಗುರುತ ನಮಗೇನ, ಗುರುತ ನಮಗೇನ. ಹಾ ನಿನ್ನೆ ಸಮರ ದೀನ ಪ್ಯಾಟೆಗ ಭೇಟಿಯಾಗಿದ್ದೋ ನೀನ, ಜಾತ್ರೆ ಒಳಗ ಭೇಟಿಯಾಗಿದ್ದೋ ನೀನ, ಬಾಳಣ್ಣ ಹವದೇನ, ಬಾಳಣ್ಣ ಹವದೇನ, ಹೋಗೋದೇನ?
ಬಳಲ ಹೋಗದೆ.
ಆ ಬಾರಪ್ಪ ಒಳಗ ಬಣ್ಣದ ಮಣಿ ಜೋಗರ ಕುಂಡಿ ಬುಡಗ, ಬಣ್ಣದ ಮಣಿ ಜೋಗರ ಕುಂಡಿ ಬುಡಗ, ಅಂಜಿಕಿನ ಬಗೆೇನ, ಅಂಜಿಕಿನ ಮಗೇನ, ಭಯವು ನಮಗೇನ. ಏನ್ಪ ಬಾಳಪ್ಪನ, ಈ ತಂಗಿ ಮನೆಗೆ ನಾ ಭಾಳ ದಿವಸಕ್ಕೆ ಬಂದರೆ?
ತಂಗಿ ಕೆಲಸ ಹತ್ರ ಬರ್ಬೇಕಲ್ವ ತಂಗಿ?
ಹೌದ್ರಿ ಅಣ್ಣ, ಇರ್ಲಿ. ಮೊದಲು ಒಂದು ಚರ ನೀರು ಕೊಡ್ತನು ಅಣ್ಣ, ಕೈಕಾಲು ಮೇಲೆ ತೊಳ್ಕೊಂಡು ಒಳಗೆ ಬರೋಂತ್ರಾಗ್ರಿ.
ಕೊಡೋಂತ್ರ ತಂಗಿ.
ಅಣ್ಣ, ಇದೇ ನನ್ನ ಮನೆಯಲ್ಲಿ ನಾನು ಅದ್ರ ಬಣ್ಣದ ಮನೆ ಹಾಕಿರ್ತೇನೆ, ಅದ್ರ ಮೇಲೆ ಹಾಕೊಂಡ್ರಿ. ನಿಮ್ಮ ಸಂಬಂಧ ಪಂಚಾಮೃತ ಅಡುಗೆಯಾರ ಊಟಕ್ಕೆ ನೀಡ್ತಾನ.
ಕುಂತಿದ್ ನೋಡುವ ತಂಗಿ.
ಅಣ್ಣ ತೋರಿ, ನಿಮ್ಮ ಸಂಬಂಧ ನಾನಾದ್ರ ಸಣ್ಣಕ್ಕೆ ಶಾವಂಗಿ ಚಿನ್ನಿ ಸಕ್ಕರೆ ಅಣ್ಣ ಬಾಸುಮತಿ ಅನ್ನ ಮಾಡೋಂತ್ರಾಗ್ರಿ.
ಕೊಡೋಂತ್ರ ತಂಗಿ.
ಅಣ್ಣ ಊಟ ಆದ್ರೆ?
ಹಾ, ಊಟ ಅಂತ ಆತವಾ ತಂಗಿ?
ಅಣ್ಣ ಇನ್ನು ಒಂದು ತಲಬ ಪಾನ್ ಪಟ್ಟಿ ಬ್ರಿಸ್ಟಾಲ ಸಿಗರೇಟ.
ಕೊಡೋಂತ್ರ ತಂಗಿ.
Hello hello.
ಏನ್ ಪಣ್ಣ, ಊಟ ಅಂತೂ ಭರ್ಜರಾಯ್ತು, ತಲಬಂತೂ ಜೋರ್ದಾರಾಯ್ತು.
ಬರ್ಜರ್ ಅಥವಾ ತಂಗಿ? ಅದು ಜೋರ ಅಥವಾ ತಂಗಿ?
ಇನ್ನು ಮುಂದೆ ನಮ್ಮ ಮನೆಗೆ ನೀವು ಬರ್ಬೇಕಾದ್ರೆ ಅಣ್ಣ ಏನ್ರಿ ಕಾರಣ?
ತಂಗಿ ಹೇಳ್ತಾನೆ ಕೇಳ.
ಅಣ್ಣ ಚಂದವಾಗಿ ಹೇಳ್ರಿ.
ತಂಗಿ ಹೇಳ್ತಾನೆ ಕೇಳ ತಂಗಿ.
ಅಣ್ಣ ಚಂದವಾಗಿ ಹೇಳ್ರಿ.
ಆ ತಂಗಿ ಯಾರ್ಯಾರ ಅದಾರೇನ ಒಳಿಯಾಕ ನನ್ನ ಗಂಜಿಕಿ ಬರತತಿ ಹೇಳಾಕ.
ತಂಗಿ ಯಾರ ದಾರಿನ ಮನೆಯಾಗ ನನಗೆ ಬರತೈತೆ ಹೇಳಾಕ.
ತಂಗಿ ಯಾರ್ಯಾರ ಅದಾರೇನ ಒಳಿಯಾಕ ನನ್ನ ಗಂಜಿಕಿ ಬರತತಿ ಹೇಳಾಕ. ಬಡಿ
ತಂಗಿ ಯಾರ ದಾರಿನ ಮನೆಯಾಗ ನನ್ನ
ಆಹಾ ಅಣ್ಣ ಚಂದವಾಗಿ ಹೇಳಲ್ಲ ರೀ.
ನನ್ನ ಜೀವದ ಗೆಳೆಯ ಸಂಗಣ್ಣ,
ಜೀವದ ಗೆಳೆಯ ಸಂಗನ,
ನನ್ನ ಜೀವದ ಗೆಳೆಯ ಸಂಗಣ್ಣ,
ನನ್ನ ಜೀವದ ಗೆಳೆಯ ಸಂಗನ,
ನಿನ್ನ ಮ್ಯಾಲ ಇಟ್ಟಿದನ ಕಣ್ಣ,
ನಿನ್ನ ಮ್ಯಾಲ ಇಟ್ಟುದನ ಕಣ್ಣ,
ನಿನ್ನ ಮ್ಯಾಲ ಇಟ್ಟಿದನ ಕಣ್ಣ, ನಿನ್ನ
ನಿನ್ನ ಮ್ಯಾಲ ಇಟ್ಟಿದನ ಕಣ್ಣ.
ತಂಗಿ ಯಾರ್ಯಾರ ಅದಾರೇನ ಹೊಳಿಯಾಕ ನನ್ನ ಗಂಜಿಕಿ ಬರತತಿ ಹೇಳಾಕ. ತಂಗಿ
ತಂಗಿ ಯಾರ ದಾರಿನ ಮನ್ಯಾಗ ನನಗೆ ಬರತೈತೆ ಹೇಳಾಕ.
ಏನ ಚಂದದನ ರೂಪವಾನ, ಏನ ಚಂದ,
ಏನ ಚಂದದನ ರೂಪವನ,
ಏನ ಚಂದದನ ರೂಪವಾನ,
ಏನ ಚಂದದನ ರೂಪವನ,
ಕ್ಯಾಟಿ ಹಿಡದ ಮೆರೆದಂಗ ಹೋಳಿ ಕಾಮ,
ಮೆರ್ದಂಗ ಹೋಳಿ ಕಮಾನ,
ವಾಣಿ ಹಿಡದ ಮೆರೆದಂಗ ಹೋಳಿ ಕಾಮ.
ಓಣಿ ಹಿಡದ ಮೆರ್ದಂಗ ಹೋಳಿ ಕಮಾನ.
ತಂಗಿ ಯಾರ್ಯಾರ ಅದಾರೇನ ಹೊಳಿಯಾಕ ನನ್ನ ಗಂಜಿಕಿ ಬರತತಿ ಹೇಳಾಕ.
ತಂಗಿ ಯಾರ
ತಂಗಿ ಹೊಳಿಯಾಕ ನನ್ನ
ಏನೋ ತಂಗಿ, ನಾ ಏನ್ ಮಾತು ತಿಳಿ ಬಂತಲ್ಲ ನೀ ತಂಗಿ?
ಹಾ. ಅಣ್ಣ ಏನು ಗೊತ್ತಲ್ಲ, ಚಂದವಾಗಿ ಹೇಳ್ರಿ.
ಬಂದ್ ಕೆಲಸ ಹೇಳಕ್ ತಂಗಿ.
ಹಾ ಅಣ್ಣ ಹೇಳ್ಬೇಕಲ್ಲ.
ನಾ ಎಲ್ಲ ಹೇಳ್ತಾನೆ ಕರೆಯವ ತಂಗಿ.
ಹಾ ಹಾ ಅಣ್ಣ ಯಾಕ್ರಿ ಕೈಗೆ ಏನಾತು?
ತಂಗಿ, ಕೈಯಾಗ ಒಂದು ಪಕ್ಕಿ ಐತಲ್ವ, ಕೆಲಸ ಆಗ್ತದ.
ಹಾ ಕೈ ಕೆರ್ಸದೈತಿ, ಅದಕ್ಕೆಲ್ಲ ಹುರುಕತ್ತೈತಿ ಆಮೇಲೆ ನೋಡಿ ಎಲ್ಲಿ.
ಅಲ್ವಾ ತಂಗಿ?
ಹಾ.
ನಿಮ್ಮ ಮನ್ಯಾಗ ಒಂದು ಮುದುಕಿತ್ತಲ್ವಾ ತಂಗಿ?
ಹಾ ಹಾ ಮುದುಕಿ ಅಂದ್ರೆ ಪರಮ.
ಹಾ.
ಯಾಕೆ ಆಕಿ ಯಾಕೆ ಬೇಕಾಗ್ಯದ ನಿಮಗ?
ಹಂಗ ಕೇಳಿನಲ್ವಾ ತಂಗಿ.
ಹಂಗ ಕೇಳಿದ್ರಿ ಅಣ್ಣ. ಆಕಿ ಸ್ವಲ್ಪ ಮನೆಗೆ ಹೋಗಿ ಬರ್ತಂತ ಹೇಳಿ ಹೋಗಿದ್ದಾಳ.
ತಂಗಿ, ಮನಿಗೆ ಹೋದಲ್ಲೇ ದೊಡ್ಡ ಮಳಿ ಬಂದ ದೊಡ್ಡ ಅರ್ಧ ತೇಲ್ಕೊಂತ ಹೋಗಿದ ಸುದ್ದಿ ಬಂತ ನೋಡುವ ತಂಗಿ.
ಹಾ ಹ್ಞೂ ಹ್ಞೂ ಹಾಂ ಹಾಂ ಏನಪ್ಪ ಅಣ್ಣ ಅಂದ್ರೆ ಪರಮ ಮಳ್ಯಾಗ ತೇಲ್ಕೊಂಡು ಹೋಗಿದ್ದಾಳ.
ಆವ ತಂಗಿ.
ಹಾಂ ಹಾಂ ಅದನ್ನ ಹೇಳಕ್ ಬಂದ್ರಿ ನೀವು?
ಆವ ತಂಗಿ.
ಹೌದೇನ್ರಿ?
ತಂಗಿ, ನೀವು ಬಾವ ಮೈದ್ರಲ್ಲಿ ಯಾರೋ ತಂಗಿ?
ಓಹೋ, ನಮ್ಮ ಭಾವ ಮೈದೂರ ಒಬ್ಬ ಗರಡಿ ಮನೆಗೆ ಹೋಗಿದಾನ್ರಿ, ಒಬ್ಬ ಹೊಲಕ್ಕೆ ಹೋಗಿದಾನ.
ತಂಗಿ, ನೀವು ಬಾವ ಮೈದ್ರ ಗಲ್ಡಿ ಮನೆಗೆ ಹೋದಲ್ಲಿ ಗಾಡ್ ಬಿದ್ದ ಬಿದ್ದು ಸತ್ತಾರಂತೆ ಸುದ್ದಿ ಮಾತು ನೋಡುವ ತಂಗಿ.
ಹಾಂ ಹಾಂ ಏನಪ್ಪ ಅಣ್ಣ, ಏನು ಇದ ಸುದ್ದಿ ಹೇಳಕ್ ಬಂದೇನು ನೀ?
ಅಲ್ವಾ ತಂಗಿ, ನಿನ್ನ ಗಂಡ ಎಲ್ಲಿ ಏನವ ತಂಗಿ?
ಹಾಂ ನನ್ನ ಗಂಡ ಬಂದು ಅಣ್ಣ ಗಟ್ಟಕ್ಕೆ ಹೋಗ್ಯಾನ ನೋಡ್ರಿಪ್ಪ.
ತಂಗಿ, ನಿನ್ನ ಗಂಡ ಗತ್ತೆ ವ್ಯಾಪಾರಕ್ಕೆ ಹೋದಲ್ಲಿ ಆ ಕಡೆ ಸತ್ತಂತೆ ಸುದ್ದಿ ಮಾತು ನೋಡುವ ತಂಗಿ.
ಹಾಂ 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 ಏನಪ್ಪ ಅಣ್ಣ ಅಂದ್ರ ನಿನ್ನ ಇದಕ್ಕ ಬಿಟ್ಟದಾರ ಆ ಸುದ್ದಿ ಈ ಸುದ್ದಿ ಹೇಳಾಕ.
ಆ ತಂಗಿ.
ಅಣ್ಣ ಇರ್ಲಿ, ನಮ್ಮ ಮನೆಗೆ ಬಂದ ಕೆಲಸ ಏನು ಹೇಳ್ರಿ.
ತಂಗಿ, ಹೇಳಕ ಬೇಕಲ್ವ ತಂಗಿ?
ಹೇಳ್ಬೇಕ್ರಲ್ಲ.
ತಂಗಿ, ಏನು ಚಂದ ಏನು ಚಂದ ನಮ್ಮ ಜೀವಿಗೆ ಸಂಗನಾಥ ತಂಗಿ.
ಹಾ ಯಾಕೆ ಏನಾತ ಅವಂಗ?
ಅವಂಗೇನಾಗ್ತದ ತಂಗಿ? ಅವಂಗ ಏನಾದ್ರೂ ನಾ ಯಾಕೆ ಇಲ್ಲಿ ಬರ್ತೀನಿ?
ಮತ್ತೆ ಏನ ಭಾಳ ಚಂದ ಭಾಳ ಚಂದ ಅನ್ನಕತ್ತಿಲ್ಲ.
ತಂಗಿ, ಸೀರೆ ತನ ತಂಗಿ, ಸೀರೆ ಬೇಲವಂಗ ಪ್ಯಾಟಿಗಿಂತ ಹೆಚ್ಚಿನ ಐತಿ ನೋಡುವ ತಂಗಿ.
ಹಾ ಹಾಂ ಹಾಂ ಭಾಳ ಚಂದ ಐತ್ರಿ.
ಭಾಳ ಚಂದ ಐತಿವ ತಂಗಿ.
ಯಾಕೇನು ಸೀರೆ ಅಂಗಡಿ ಇಟ್ಟಾನೆ ನಾವು?
ತಂಗಿ, ಕುಬ್ಸ ತಂದನವ ತಂಗಿ, ಕುಬ್ಸ ಆ ಸೀರೆಗಿಂತ ಹೆಚ್ಚಿಂದ ಐತಿ ನೋಡುವ ತಂಗಿ.
ಹಾಂ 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 ಹೌದ್ರಿ? ಏನಪ್ಪ ಅಣ್ಣ, ಆ ಸೀರೆ ನಿಮಗೆ ಭಾಳ ಇಷ್ಟ ಆಗಿದ್ರೆ ಒಂದು 10,000 ರೂಪಾಯಿ ಕೊಡ್ತು ಸೀರೆ ತೊಗೊಂಬಂದು ಕೊಡು ಅಂತ್ರಾಗ್ರಿ.
ತಂಗಿ, ದಾಗಿನ ಮನುಷ್ಯ ಅಂತ ತಂಗಿ, ದಾಗಿನ ಕೊಳ್ಳಗ ಹಾಕಿರ ಕೊಳ್ಳಗ ಒಜ್ಜಾಗ್ತದ ನೋಡುವ ತಂಗಿ.
ಹ್ಞೂ ಹೌದ್ರಿ? ಅಂದ್ರೆ ಬಂಗಾರ ಮಾಡಿಸಿದಾನ.
ಹಾವ ತಂಗಿ.
ಹಾಂ ಹಾಂ ಮತ್ರಿ?
ತಂಗಿ, ಮುಗ್ನ್ಯಾಗ ನತ್ತ ಮಾಡ್ಸ ಅಂತ ತಂಗಿ, ನತ್ತ ಮೂಗಿಗೆ ಹಾಕಿರ ಮೂಗ್ ಹರ್ಕೊಂಡ್ ಬರ್ತತ್ ನೋಡುವ ತಂಗಿ.
ಹಾಂ ಮೂಗು ಹರ್ಕೊಂಡು ಬೀಳ್ತತಿ.
ಆವ ತಂಗಿ.
ಅಲ್ಲ, ಅಂತ ನತ್ ಹಾಕೊಂಡು ಮೂಗು ಯಾರು ಹರ್ಕೋತಾರ ಹೇಳೀಗ? ಹಾಂ ಹ್ಞೂ ಹಾಂ
ಅಲ್ವಾ ತಂಗಿ, ಆ ಸೀರೆ ನಿಂಗೆ ಉಡಿಸೆ, ಆ ಕುಬ್ಸ ನಿಂಗೆ ತೊಡಿಸೆ, ಆ ಒಡವೆ ನಿನ್ಗೆ ಹಾಕಿಸೆ, ನಮ್ಮ ಗೋಡ್ರ ಗುಂಡ್ಯಾನ ಮೇಲೆ ನಿನ್ ಕುಂದಿರ್ಸೆ, ಒದ್ದನ ಒಂದು ಚಪಿಗೆ ತಗೊಂಡ ಒಂದು ಕೊಡವಲ್ಲಿ ಎರಡು ಕೊಟ್ರ ನೆಟ್ಟಗ ಸಂಗ್ಯಾನ ಮನೆಗೆ ಹೋಗಿರೋ ನೋಡ ತಂಗಿ.
ಹಾಂ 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 ಏನು ಬಾಳಪ್ಪಣ್ಣ, ಏನು ಹೇಳಾಕ ಬಂದಿ ನೀನು?
ಇದನ್ನ ಹೇಳಕ್ ಬಂದನವ ತಂಗಿ.
ಇದ ಮಾತೆ ಹೇಳಾಕ ಬಂದಿ ಏನ?
ಹಾ.
ನಮ್ಮ ಬಾಳಪ್ಪನ ಬುದ್ಧಿವಾನ ಮನುಷ್ಯ ಅಂತ ಹೇಳಿ ಮನೆಗೆ ಬರೋಣ ಮಾನ ಮನಸ್ಸನ್ನ ಮಾಡಿ ಬೇಕಾದ ಅಡುಗೆ ಮಾಡಿ ನಿಂಗೆ ಊಟಕ್ಕೆ ನೀಡಿನಿ. ಆದ್ರೆ ಊಟ ಮಾಡಿ ಹಂಗ ಹೋಗುವಂತ ಮನುಷ್ಯ ಅಲ್ಲ ನೀ. ಉಂಡ ಮನಿ ಜಂತಿ ಅನ್ಸಾವದಿ. ಅಣ್ಣ ಹೇಳ್ತಾನೆ ಕೇಳು.
ಹೇಳೋಂದ್ರ ತಂಗಿ.
ಆ ಏ ಬಾಳಣ್ಣ ಕಲತ ಕುಂಟಲ ತಾನ, ಏ ಬಾಳಣ್ಣ ಕಲತ ಕುಂಟಲ.
ಏ ಬಾಳಣ್ಣ ಕಲಿತು ಕುಂಟಲ ತನವ, ಏ ಬಾಳಣ್ಣ ಕಲಿತು ಕುಂಟಲ ತನವ.
ಕುಂಟಲ ತನ್ನ ಮಾಡುವುದಕ್ಕಿಂತ ಕೂಲಿ ಮಾಡು. ಮಾರಿ ನೋಡು ಮಾರಿ.
ಕುಂಟಲ್ ದಾನ ಮಾಡುವುದಕ್ಕಿಂತ ಕೂಲಿ ಮಾಡುವುದಲೇತ.
ಕುಂಟಲ ತನ ಮಾಡುವುದಕ್ಕಿಂತ ಕೂಲಿ ಮಾಡುವುದಲ್ಲೇ ಸಾಯ್.
ಕುಂಟಲ್ ದಾನ ಮಾಡುವುದಕ್ಕಿಂತ
ಬಾಳಪ್ಪನ ಕೇಳು.
ಏನಂತ ತಂಗಿ?
ಕೂಲಿ ಮಾಡುವುದಲೇತ.
ಕಲತ ಕುಂಟಲ ತಾನ, ಏ ಬಾಳಣ್ಣ ಕಲತ ಕುಂಟಲ.
ಏ ಬಾಳಣ್ಣ ಕಲಿತು ಕುಂಟಲ ತನವ, ಏ ಬಾಳಣ್ಣ ಕಲಿತು ಕುಂಟಲ ತನವ.
ಆ ಮಿಸಿ ಹೊತ ಗಂಡಸನಾಗೆ ಮಾಡಬಾರ್ದ ಕುಂಟಲ ದಾನ.
ಮೀಟಿ ಹೊತ್ತ ಗಂಡತನಾಗಿ ಮಾಡತೀಯ ಕುಂಟಲತನ.
ಮಿಸಿ ಹೊತ ಗಂಡಸನಾಗೆ ಮಾಡಬಾರ್ದ ಕುಂಟಲ ತಾನ.
ಮೀಟಿ ಹೊತ್ತ ಗಂಡತನಾಗಿ ಮಾಡತೀಯ ಕುಂಟಲತನ.
ಮಾರಿ ನೋಡು ಮಾರಿ. ಆಹಾ. ಕಲತ ಕುಂಟಲ ದಾನ, ಏ ಬಾಳಣ್ಣ ಕಲತ ಕುಂಟಲ ದಾನ.
ಎಲ್ಲ ಏ ಬಾಳಣ್ಣ ಕಲಿತು ಕುಂಟಲ ತನವ, ಏ ಬಾಳಣ್ಣ ಕಲಿತು ಕುಂಟಲ ತನವ.
ಏನ್ಪ ಬಾಳಪ್ಪಣ್ಣ, ಇಂಥ ಕೆಲಸ ಬಂದು ಎಷ್ಟು ವರ್ಷ ಆತ್ರಿ ಮಾಡಕತ್ತ?
ಹಾ. ಅಲ್ವಾ ತಂಗಿ, ಎಂತ ಕೆಲಸವಾ ತಂಗಿ?
ಹಾ. ಕುಂಟಲ್ ತಾನ ಕೆಲಸ.
ತಂಗಿ, ಇದಕ್ಕೇನು ಕುಂಟಲ್ತನ ಅಂತಾರೆ ನಾವ ತಂಗಿ?
ಹಾ. ಮತ್ತೇನಂತಾರಪ್ಪ?
ಅರಬಾವಿಯನ್ನ ಮುರುಗೋಡು ಗಂಡ ಇವ ಎರಡು ಕುಡಿಸಿದ ಇದಕ್ಕ ದೊಡ್ಡ ಹಿರೇತನ ಅಂತಾರ ನೋಡುವ ತಂಗಿ.
ಹಾ ಹಾ. ಯಪ್ಪ, ಇದು ಅರ್ಬಾಯನ್ ಕತ್ತಿ ಅಲ್ಲ, ಬಾವಿ ಲೊಂಗಲ್ ಕತ್ತಿ ಐತಿದ. ಹಾ, ಏನಪ್ಪ ಅಣ್ಣ, ಈ ಕೆಲಸ ಬಂದು ಅಣ್ಣ ಎಷ್ಟು ವರ್ಷ ಆತ್ರಿ ಮಾಡಕತ್ತ?
ಹಾ. ತಂಗಿ, ಇದ ಒಂದೇ ಸರ್ವಾ ತಂಗಿ.
ಹಾ, ಒಟ್ಟ ಬಡ್ಡಿ ಬಡ್ಡಿಂದ ಇದ ಫಸ್ಟ್ನೇದ.
ಹಾ.
ಹಾ ಹಾ, ಏನಪ್ಪ ಅಣ್ಣ, ಈ ಮಾತು ನೀವು ನನಗೆ ಹೇಳಿದ್ದಕ್ಕೆ ನನ್ನ ಗಂಡ ವ್ಯಾಪಾರಕ್ಕೆ ಹೋಗಿ ಮುತ್ತು ಹಚ್ಚಿದ್ದು ಬಾವಲಿ ತಂದು ನಾನು ನಿಮ್ಮ ಕಿವ್ಯಾಗ ಇಡ್ತೇನೆ, ಅವನ ಇಟ್ಕೊಂಡು ಹೋಗಂತ್ರಾಗ್ರಿ. ಏನಪ್ಪಣ್ಣ, ಅಣ್ಣ.
ಹಾ.
ಯಾಕ ಮ್ಯೂಟ್
ಹೇಳುವ ತಂಗಿ, ಹೇಳ.
ಅಣ್ಣ, ಇಂಥ ಕೆಲಸ ಬಂದು ನನಗೆ ಹೇಳಿದೆ.
ಹಾ.
ಹೌದಲ್ಲ?
ಹಾ.
ಅಣ್ಣ, ಈ ಮಾತು ನೀ ನನಗೆ ಹೇಳಿದಕ್ಕ ಅಣ್ಣ, ನೀನ್ ಏನ್ ಮಾಡ್ಬೇಕು ಗೊತ್ತಾ?
ಹಾ.
ಈ ಕಂಬಕ್ಕೆ ಕಟ್ಟಿ ನನ್ನ ಗಂಡ ಬಾವು ಮದುರ್ ತಕ ಬರೋ ತಕ ಇದ ಕಂಬಕ್ಕೆ ಕಟ್ಟಿ ನಿನ್ನ ಬಡಿ ತಕ ಬಿಡುದಿಲ್ಲ ಇನ್ನು ಮುಂದೆ.
ತಂಗಿ.
ಹಾ.
ಇದೊಂದ್ ಸಲ ನಿಮ್ಮ ಒಡವಟಿ ಅಂತ ಅಣ್ಣಂತ ಹೇಳಿ ಬಿಟ್ಟು ಬಿಡುವ ತಂಗಿ.
ನಮ್ಮ ಅಣ್ಣ ಆಗಿರ ಹಿಂಗ್ ಮಾಡ್ತಿರ್ಕಿಲ್ಲ.
ಇಂಥ ಕೆಲಸ ನಾ ಇನ್ನು ಮಾಡಲ್ವ ತಂಗಿ.
ಮಾಡುದಿಲ್ಲ. ಏನ್ಪಣ್ಣ, ಇರ್ಲಿ, ನಮ್ಮ ಗಂಡ ಬಾಬ ಬರೋ ತನಕ ನೀ ಇಲ್ಲೇ ನಿಂದ್ರು ಅಂತನಾಗ.
ಅಲ್ವಾ ತಂಗಿ?
ಹಾ.
ಇದೊಂದ್ ಸಲ ತಂಗಿ, ನನ್ನ ಒಡವಟ್ಟಿದ ಅಣ್ಣಂತ ಹೇಳಿ ಬಿಟ್ಟು ಬಿಡುವ ತಂಗಿ.
ಬಿಡ್ಬೇಕಾ? ಇದ ಮಾತೆ ಹೇಳ್ದಿ, ಇನ್ನೇಮೇನಾರ ಇಂಥ ಸುದ್ದಿ ನಮ್ಮ ಮನೆ ತಕ ತಗೊಂಡು ಬಂದು ಪತ್ತೆ ಇಲ್ದ ಹೋದಾಕತ್ತಿ.
ಆತು ಬಿಡುವ ತಂಗಿ.
ಇದ ಫಸ್ಟ್, ಇದ ಲಾಸ್ಟ್ ಆಕೈತಿ.
ಇದೇ ಲಾಸ್ಟ್ ವಾ ತಂಗಿ.
ಹೌದಲ್ಲ? ಇನ್ನು ಮುಂದೆ ಹೋಗ್ಕೆರೆ ಅಣ್ಣ, ನಿಮಗೆ ಪಳಾರ ಕೊಡ್ತೀನಿ, ತಗೊಂಡ್ ಹೋಗಂತ್ರಾಗ್ರಿ.
ಕೊಡುವಂತ್ರ ತಂಗಿ.
ಏನ್ ಪಣ್ಣ?
ಹಾ.
ಉಡಿಲಿ ಕೊಟ್ಟ ಪಳಾರ ನಿಮಗಾಯ್ತು.
ಹಾ.
ನಿಮ್ಮ ಸಂಖ್ಯಾಗಾಯ್ತು.
ಹಾ.
ಇನ್ನು ಮುಂದೆ ನಿಮಗ ಮುತ್ತಿನ ಬೌಲಿ ಕೊಡ್ತೀನಿ, ತಗೊಂಡ್ ಹೋಗಂತ್ರಾಗ್ರಿ.
ತಂಗಿ, ಕೈಯಾಗ ಕೊಟ್ಟು ಬಿಡುವ ತಂಗಿ.
ಕೈಯಲ್ಲಿ ಕೊಟ್ಟ ಕರಿಗೆ ಹೊಕ್ಕತ್ರಿ.
ಹಾ ತಂಗಿ, ಕಿಸ್ತಾರ ಹಾಕಿ ಬಿಡುವ ತಂಗಿ.
ಕಿಶೆದಾಗ ಮೊದಲ ಬಡು ಬಾಳಪ್ಪಣ್ಣ, ಅಂಗಿ ಹರ್ಕೊಂಡ್ ನಿಂತದಿ. ಎಲ್ಲಾರು ಚೆಲ್ಕೊಂಡ್ ಹೋದಿಂದ್ರೆ ಏನ್ ಮಾಡ್ತಿ? ಅಣ್ಣ, ನಿನ್ನ ಕಿವ್ಯಾಗ ಇಡ್ಸೆ ಕಳಿಸ್ತಾನ.
ಅಲ್ವಾ ತಂಗಿ? ತಂಗಿ, ಕಿವ್ಯಾಗ ಇಡಿಸ್ರಿ ಇಡಿಸುವ ಲೆಕ್ಕ ನಮ್ಮೂರ್ ಪತ್ತಾರ ನನ್ ಕಿವಿ ಸಣ್ಣ ಮಾಡ್ಯಾನ ತಂಗಿ, ಸ್ವಲ್ಪ ನೋಡಿ ಇಡಿಸುವ ತಂಗಿ.
ಪತ್ತಾರ?
ಹಾ.
ಕಿವಿ ಸಣ್ಣ ಮಾಡ್ಯಾನೋ, ತೂತ ಸಣ್ಣ ಮಾಡ್ಯಾನೋ?
ತೂತ ಸಣ್ಣ ಮಾಡ್ಯಾನವ ತಂಗಿ.
ಹಾ ಹಾ, ನೀ ಬಾವ್ಲಿ ದೊಡ್ಡದು ಹೋದ್ರೆ ದೊಡ್ಡದು ಮಾಡ್ತಿದ್ದವ, ನೀ ಸಣ್ಣದು ಓತಿ, ಅದಕ್ಕೆ ಸಣ್ಣದು ಮಾಡ್ಯಾನ ಬಾವ್ಲಿ. ಬರ್ರಿ ಈಚ ಕಡೆ.
ಸಾಕು ಬಿಡುವ ತಂಗಿ, ಸಾಕು ಬಿಡುವ ತಂಗಿ, ಸಾಕು ಬಿಡುವ ತಂಗಿ, ಸಾಕು ಬಿಡುವ ತಂಗಿ.
ಹಾ ಅಣ್ಣ, ಇನ್ನು ಮುಂದೆ ಕಿವಿಯಲ್ಲಿ ಕೊಟ್ಟ ಬಾವಲಿ ನಿಮಗಾಯ್ತು, ಉಡ್ಯಾಗ ಕೊಟ್ಟ ಪಳಾರ ನಿಮ್ಮ ಮಿತ್ರ ಸಂಖ್ಯಾಗಾತು. ನಾನು ಕೊಟ್ಟಂತ ಕೊಡ್ತಿರೋ ಅಥವಾ ನಿಮ್ಮ ಮಣಂತಿ ಕೊಡ್ತಿರೋ?
ಏನವ ತಂಗಿ?
ಹಾ.
ಏನವ ತಂಗಿ, ಸಂಖ್ಯೆ ನಾನು ಹಿಂದೆ ಇತ್ತಲ್ ಕೈತ್ನಾವಲ್ಲ, ಮುಂದ ಅಂಗಳ ಕೈತ್ನಾವಲ್ಲ.
ಅಂಗಳ ಕತ್ತಿದವಲ್ಲ.
ನೀ ಮಾಡಕ್ಕಿಂತ ಡಬಲ್ ಮಾಡಿ ತೋರ್ಸಂತ ತಗೋ ತಂಗಿ.
ಅಣ್ಣ, ನೀವು ಕೊಡಬಾರ್ದು ಕೊಟ್ರೆ ಹೊಳ್ಳಿ ನನ್ನ ಹೆಸರು ಎತ್ತಿರಬಾರ್ದು, ಹೊಳ್ಳಿ ನನ್ನ ತಿರುಗಿ ನೋಡಿರಬಾರ್ದು ಅಣ್ಣ, ಅವು ನಮ್ಮ ಓಣ್ಯಾಗ ಹಾದಿರಬಾರ್ದು. ಹಂಗ ನೀವು ಕೊಡ್ಬೇಕ್ರಿ.
ಹಂಗ ಕೊಡ್ದಂತ ತೋರುವ ತಂಗಿ.
ಹಂಗ ಕೊಡ್ತಿರಲ್ಲ ಅಣ್ಣ? ಇನ್ನು ಮುಂದೆ ನೀವಾದ್ರೂ ಹೋಗಿ ಬರ್ತೀರಿ?
ಹೋಗಿ ಬರ್ತಾನವ ತಂಗಿ.
ಅಣ್ಣ, ನಮಸ್ಕಾರ, ಹೋಗ್ಬರ್ರಿ.
ನಮಸ್ಕಾರ. ಓಹೋ, ಸಂಗ್ಯಾನ ಗೆಳತನ ಮಾಡಿ ಕಟ್ಟಿಗೆ ಒರಿಯವನ ಆದ್ನಿ, ಮಾರ್ವಾಡ್ನಿ ಆದ್ನಿ. ಯಂಕಪ್ಪ ಆಡ್ನವ್ರವರು 50 ರೂಪಾಯಿ ಕೊಟ್ಟಿದ್ದಾರೆ, ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು.